ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಸಾದುದ್ದೀನ್ ಓವೈಸಿ ಒಂದು ಅಪಾಯಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಿನ್ನೆ. ಏನಂತ ಹೇಳಿದ್ದಾರೆ? ಈ ದೇಶದ ಮುಸಲ್ಮಾನ ಯುವಕರು ತುಂಬ ಜಾಗೃತರಾಗಿರಬೇಕು, ನಮ್ಮ ನಮ್ಮ ಮಸೀದಿಗಳನ್ನು ನಾವು ರಕ್ಷಿಸಿಕೊಳ್ಳಬೇಕು. ಐನೂರು ವರ್ಷಗಳ ಹಳೆಯ ಮಸೀದಿಯನ್ನೇ ಕೆಡವಿದವರು ಯಾವ ಬೇಕಾದರೂ ಮಸೀದಿಯನ್ನು ಕೆಡವಬಹುದು. ಆದ್ದರಿಂದ ಮುಸಲ್ಮಾನ ಯುವಕರು ತುಂಬ ಜಾಗೃತರಾಗಿರಿ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಇಂಥ ಹೇಳಿಕೆಯನ್ನು ಕೊಟ್ಟಾಗ ಇವ್ರ ಮೇಲೆ ಕೋಮುದ್ವೇಷದ ಕೇಸನ್ನು ಯಾಕೆ ಹಾಕುವುದಿಲ್ವೋ ಈ ದೇಶದಲ್ಲಿ ನನಗಿನ್ನೂ ತನಕ ಅರ್ಥವೇ ಆಗುವುದಿಲ್ಲ. ಏಕೆಂದರೆ ಈತ ಒಬ್ಬ ಬ್ಯಾರಿಸ್ಟರ್ ಅಂತ ಹೇಳ್ಕೊತಾನೆ, ಮತ್ತೊಬ್ಬ ಸಂಸದ ಅಂತ ಹೇಳ್ಕೊತಾನೆ. ಇಂಥವನ ಮೇಲೆಯೇ ಕ್ರಮ ಕೈಗೊಳ್ಳದೆ ಹೋದರೆ ಹಾಗಾದರೆ ನಮ್ಮಲ್ಲಿ ಕಾನೂನಿದೆ ಅಂತ ನಾವು ನಂಬುವುದು ಹೇಗೆ ಅನ್ನುವುದು ನನ್ನ ಪ್ರಶ್ನೆ. ಯಾವ ವಿಷಯವಾಗಿ ಇವರು ಹೇಳ್ತಾ ಇದ್ದಾರೆ? ಬಾಬ್ರಿ ಮಸೀದಿಯ ವಿಷಯವಾಗಿ ಹೇಳ್ತಾ ಇದ್ದಾರೆ. ಯಾವ ಬಾಬ್ರಿ ಮಸೀದಿ? ಸತತ ಮೂವತ್ತಾರು ವರ್ಷಗಳ ಕಾಲ ಅಲ್ಲಿ ನಮಾಜೇ ನಡೆದಿರಲಿಲ್ಲ. ಆ ಮಸೀದಿಯನ್ನ ಮೊಘಲರು ದೇವಸ್ಥಾನದ ಮೇಲೆ ಕಟ್ಟಿದ ಬಾಬರ್ ಅನ್ನುವಂಥ ದಾಖಲಾತಿಗಳಿದ್ದಾವೆ. ಸ್ವತಃ DrKKMohammad ಪ್ರಾಚ್ಯವಸ್ತು ಇಲಾಖೆಯ ನಿರ್ದೇಶಕರಾಗಿದ್ದವರು, ಅವರೇ ಸ್ವತಃ ಹೇಳಿದ್ದಾರೆ ಈ ಬಾಬ್ರಿ ಮಸೀದಿಯ ಕೆಳಗಡೆ ದೇವಸ್ಥಾನದ ಸಾಕಷ್ಟು ಅವಶೇಷಗಳಿದ್ದಾವೆ ಅಂತ. ಅವ್ರಿಗೆ ಆವಾಗ ಹೆದರ್ಸಲಾಗತ್ತೆ, ನೀನು ಈ ರೀತಿ ಎಲ್ಲ ಹೇಳಿಕೆಯನ್ನು ಕೊಟ್ಬಿಟ್ರೆ ನಿನ್ನ ಕೆಲಸದಿಂದ ಸಸ್ಪೆಂಡ್ ಮಾಡಿಬಿಡ್ತೀವಿ, ನೀನು ಉಚ್ಚಾಟನೆ ಮಾಡ್ತೀವಿ, ಡಿಸ್ಮಿಸ್ ಮಾಡ್ತೀವಿ ಅಂತ. ಅವ್ರು ಹೇಳ್ತಾರೆ, ಇಲ್ಲ, DrBBLal ಅವರು ಯಾರು ಇದರ ಉತ್ಖನನವನ್ನು ಮಾಡಿದ್ರು, ಯಾರು ಇದರ ಮಾಹಿತಿಯನ್ನು ಕಲೆ ಹಾಕಿದ್ರು, ಅವರ ಜೊತೆ ನಾನಿದ್ದೆ, ನಾನೇ ಸ್ವತಃ ನೋಡಿದ್ದೀನಿ, ಇಲ್ಲಿ ಮಸೀದಿ ಇರಲಿಲ್ಲ, ಇಲ್ಲಿ ದೇವಸ್ಥಾನ ಇತ್ತು, ಅದರ ಮೇಲ್ಗಡೆ ಮಸೀದಿಯ ಢಾಂಚ ಹಾಕಿರೋದು ಅಂತ ಹೇಳಿದಾಗ ಆತನ ಧ್ವನಿಯನ್ನು ಅಡಗಿಸಲಾಗತ್ತೆ. ಒಬ್ಬ ಮುಸಲ್ಮಾನನಾಗಿ DrKKMohammad ಈ ಸತ್ಯವನ್ನು ಬಹಿರಂಗಗೊಳಿಸ್ತಾರೆ. ನಿನ್ನೆಯ ಪತ್ರಿಕೆಯಲ್ಲಿ ಅವರ ಸಂದರ್ಶನ ಬಂದಿದೆ. ಆ ಸಂದರ್ಶನದಲ್ಲಿ ಇದರ ಕುರಿತಾಗಿ ಸವಿಸ್ತಾರವಾಗಿ ಎಲ್ಲವನ್ನ ಹೇಳಿದ್ದಾರೆ. ನನ್ನ ಒಂದು ಸಂಚಿಕೆಯಲ್ಲಿ ಇಷ್ಟನ್ನು ಇಲ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಕ್ಲುಪ್ತವಾಗಿ ಹೇಳಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಕೇವಲ ಅದನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ. ಸ್ವತಃ ಕೆ ಕೆ ಮೊಹಮ್ಮದ್ ಅವರು ಹೇಳ್ತಾರೆ, ಅದೊಂದು ದೇವಸ್ಥಾನವೇ ಆಗಿದ್ದು ಅದನ್ನು ಮಸೀದಿಯಾಗಿ ಪರಿವರ್ತಿಸಲಾಯಿತು ಆಮೇಲೆ ಅಂತ. ಅದನ್ನು ಇವತ್ತು ಮಂದಿರ ಆಗ್ತಾ ಇದೆ, ಜನವರಿ ಇಪ್ಪತ್ತೆರಡಕ್ಕೆ ಇದರ ಉದ್ಘಾಟನೆ ಆಗ್ತಾ ಇದೆ. ಇದನ್ನು ನೋಡಿ ತಡ್ಕೊಳ್ಳಿಕ್ಕೆ ಆಗಲಾರದ ಅಸಾದುದ್ದೀನ್ ಓವೈಸಿ ಮತ್ತು ಎಡಚರರು, ವಿಚಾರವಾದಿಗಳು ಈ ರೀತಿಯದಾದಂಥ ಮಾತುಗಳನ್ನು, ಈ ರೀತಿಯದಾದಂಥ ವಾಂತಿಯನ್ನು ಮಾಡಿಕೊಳ್ಳಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ಇದು ದೌರ್ಜನ್ಯದಿಂದ, ದಬ್ಬಾಳಿಕೆಯಿಂದ ಕಟ್ತಾ ಇರುವಂಥ ದೇವಸ್ಥಾನವ? ಖಂಡಿತವಾಗಿಯೂ ಅಲ್ಲ.
ತಾಳ್ಮೆಯಿಂದ, ಸಹನೆಯಿಂದ, ಸಂಯಮದಿಂದ ಕಾದು ಕೋರ್ಟಿನಲ್ಲಿ ನಮ್ಮಲ್ಲಿರುವಂಥ ಎಲ್ಲ ರುಜುವಾತುಗಳನ್ನು, ಸಾಕ್ಷ್ಯಾಧಾರಗಳನ್ನು ಎದುರಿಗಿಟ್ಟು, ಎದುರುಗಡೆ ಇರುವಂಥ ಪ್ರತಿವಾದಿ ಲಾಯರ್ಗಳ ಎಲ್ಲ ಕೌಂಟರ್ಗಳಿಗೂ ಉತ್ತರವನ್ನು ಕೊಟ್ಟು, ತದನಂತರ ಎಲ್ಲ ದಾಖಲಾತಿಗಳನ್ನು ಚಾರಿತ್ರಿಕವಾಗಿ, ಐತಿಹಾಸಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲವನ್ನೂ ದಾಖಲಾತಿಗಳನ್ನು ಕೋರ್ಟಿನ ಮುಂದೆ ಇಟ್ಟ ಮೇಲೆ, ಸುಪ್ರೀಂ ಕೋರ್ಟಿನ ಮುಂದೆ ತದನಂತರ ಬಂದ ತೀರ್ಪಿನ ಅನ್ವಯ ಕಟ್ತಾ ಇರುವಂಥ ದೇವಸ್ಥಾನ ರಾಮ ಮಂದಿರ. ಈ ಮೊಘಲರು ಬಂದು ಯಾವ ಬೇಕಾದ ದೇವಸ್ಥಾನ ಒಡೆದಾಕೋದು, ಎಲ್ಲಿ ಬೇಕಾದ್ರೂ ಮಸೀದಿ ಮಾಡಿದ್ರಲ್ಲ, ಅಂಥ ದಬ್ಬಾಳಿಕೆ ಮೂಲಕ ನಮ್ಮ ರಾಮಚಂದ್ರನ ಪ್ರಾಣ ಪ್ರತಿಷ್ಠೆ ಆಗ್ತಾ ಇಲ್ಲ ಇವತ್ತು. ಈ ದೇಶದ ನೆಲದ ಕಾನೂನನ್ನು ಈ ದೇಶದ ಸನಾತನ ಒಪ್ಕೋತಾರೆ, ಅಷ್ಟು ಸಂಯಮದಿಂದ ಕಾಯ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಬೇಕಾಗಿಲ್ಲ. ಹಾಗಾಗಿದ್ರೆ ಮಥುರೆಯ ಕೇಶವ ಮಂದಿರವನ್ನು ಯಾವತ್ತೋ ಕಟ್ಟಿಬಿಡಬಹುದಿತ್ತು, ಅಲ್ಲಿಯ ಮಸೀದಿಯನ್ನು ಒಡೆದಾಕಿ. ಎಂದೂ ಆ ಕೆಲಸ ಮಾಡಲಿ, ಇವತ್ತಿಗೂ ಕೋರ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಧರ್ಮ ಎನ್ನುವುದು ಈ ನೆಲದ ಕಾನೂನನ್ನು ದಾಟಿಕೊಂಡು ಅದು ಒಂದು ಕಾನೂನು ಬಾಹಿರ ಕೆಲಸ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ. ನಮ್ಮ ಜನಸಂಖ್ಯೆ ಏನಿದೆಯಲ್ಲ, ನೂರು ಕೋಟಿ ಹಿಂದೂಗಳೇನಿದೀವಲ್ಲ, ನಾವೆಲ್ಲ ಸಹಿಷ್ಣುಗಳು ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ ಉಳಿದ ಎಲ್ಲ ಅಲ್ಪಸಂಖ್ಯಾತರು ಇಲ್ಲಿ ಬಹಳ ಸುಖದಿಂದ ಇರ್ಲಿಕ್ಕೆ ಸಾಧ್ಯ ಆಗಿದೆ, ಶಾಂತಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗಿದೆ. ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾಗೆ ಹೋಗಿ ನೋಡಿದರೆ ಇವರಿಗೆ ಅರ್ಥ ಆಗತ್ತೆ. ಇಂಥವನು ಇವತ್ತು ಅಸಾದುದ್ದೀನ್ ಓವೈಸಿ ಹೇಳ್ತಾನೆ, ನಮ್ಮ ನಮ್ಮ ಮಸೀದಿಗಳನ್ನು ಕಾಪಾಡಿಕೊಳ್ಳಬೇಕು ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ? ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ ಅಂದರೆ, ಇವರಿಗೆಲ್ಲ ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇರೋದು ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೋರ್ಟ್ ಕೂಡ ಇದಕ್ಕೆ ಒಮ್ಮತವನ್ನು ನೀಡ್ಬಿಡ್ತಲ್ಲ, ಏನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ, ಹಾಗಾದ್ರೆ ಏನು ಮಾಡ್ಕೊಳ್ಳೋಣ? ವಾಂತಿ ಮಾಡ್ಕೊಳ್ಳೋಣ. FarooqAbdullah ಅಂತ ಇದ್ದಾನೆ, ನ್ಯಾಷನಲ್ ಕಾನ್ಫರೆನ್ಸ್ನ ಅಧ್ಯಕ್ಷ, ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ. ಆತ ಹೇಳ್ತಾನೆ, ರಾಮ ಮಂದಿರ ಕೇವಲ ರಾಮ, ಕೇವಲ Bjp ರಾಮ ಅಲ್ಲ, ಜಗತ್ತಿನ ಎಲ್ಲರಿಗೂ ದೇವರವರು ಅಂತ. ಇಷ್ಟು ದಿವಸ ಈ ಧ್ವನಿ ಎಲ್ಲಿ ಹೋಗಿತ್ತು ಸ್ವಾಮಿ? ಇದ್ರ ಮುಂಚೆ ಯಾಕೆ ಈ ಮಾತು ಹೇಳಿಲ್ಲ? ರಾಮ ನಮ್ಮವನು ಅಂತ ಹೇಳ್ಬೋದಿತ್ತಲ್ಲ ಇಷ್ಟು ವರ್ಷ, ಯಾಕೆ ಹೇಳಿಲ್ಲ? ಇವತ್ತು ಎಲ್ಲ ವಿರೋಧ ಪಕ್ಷಗಳ ನಾಯಕರಿಗಿರುವಂಥ ಒಂದೇ ಒಂದು ಬೇಗುದಿ ಏನಪ್ಪ, ಒಂದೇ ಒಂದು ತಳಮಳ ಏನಪ್ಪ ಏನಪ್ಪ ಅಂದರೆ, ಎಲ್ಲಿ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ರಾಮ ಮಂದಿರದ ಪ್ರತಿ ಮಹಾ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಏನಿದೆ ಅದು ಚುನಾವಣೆಯ ಫಲಿತಾಂಶದ ಮೇಲೆ ಪರಿಣಾಮ ಬೀಳ್ಬಿಡುತ್ತಾ? ಬೀಳಲಿ ಬಿಡಿ. ಯಾರು ಹಿಂದೂ, ನಮ್ಮ ಹಿಂದೂಗಳು, ನಮ್ಮ ಭಾರತೀಯ ಜನತಾ ಪಕ್ಷ ರಾಮ ನಮ್ಮ ದೇವರು ಅಂತ ಹೇಳಿದಾರೋ, ಯಾವ ವಿಶ್ವ ಹಿಂದೂ ಪರಿಷತ್ತು, ಆರ್ ಎಸ್ ಎಸ್, ಹಿಂದೂ ಸಂಗಮ, ಬಜರಂಗ ದಳ ಎಲ್ಲ ಹಿಂದೂಗಳು ಅಂತ, ಹಿಂದೂಗಳೆಲ್ಲ ಸೇರಿ ರಾಮ ನಮ್ಮವನು ಅಂತ ಹೇಳ್ತಾನೆ, ಅವರಿಗೆ ಲಾಭ ಶ್ರೇಯ ಅಂತ ಸಿಕ್ಕರೆ ಸಿಗಲಿ ಶ್ರೇಯ, ಯಾಕೆ ಸಿಗಬಾರ್ದು? ಉತ್ತರ ಪ್ರದೇಶದ ಸರ್ಕಾರವನ್ನು ಕಳ್ಕೊಂಡ್ರು ಡಿಸೆಂಬರ್ ಆರಾದ್ಮೇಲೆ.
ಮಧ್ಯಪ್ರದೇಶದ ಸರ್ಕಾರವನ್ನು ಕಳ್ಕೊಂಡ್ರು, ರಾಜಸ್ಥಾನದ ಸರ್ಕಾರವನ್ನು ಕಳ್ಕೊಂಡ್ರು, ಹಿಮಾಚಲ ಪ್ರದೇಶದ ಸರ್ಕಾರವನ್ನು ಕಳ್ಕೊಂಡ್ರು. ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತವನ್ನು ಹಾಕುವಂಥ ಕೆಟ್ಟ ಸಂಪ್ರದಾಯ Congress ನಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದಂಥದ್ದು ಇರುವಂಥದ್ದು. ನರೇಂದ್ರ ಮೋದಿ ಅವರು ಇಲ್ಲಿವರೆಗೂ ಒಂದೇ ಒಂದು ರಾಜ್ಯಕ್ಕೆ ರಾಷ್ಟ್ರಪತಿ ಆಡಳಿತವನ್ನು ಹೇರಿಲ್ಲ. ಪಶ್ಚಿಮ ಬಂಗಾಳದಂಥ ಪಶ್ಚಿಮ ಬಂಗಾಳದ ಮೇಲೆ ಹೇರಿಲ್ಲ, ಕೇರಳದ ಮೇಲೆ ಹೇರಿಲ್ಲ. ಯಾವಾಗ ಬೇಕಾದರೂ ರಾಷ್ಟ್ರಪತಿ ಆಡಳಿತ ಹೇರ್ಬೋದಿತ್ತು. ಆದರೆ Congress ಸರ್ಕಾರ ಹಿಂದೂಗಳ ವಿರುದ್ಧವಾಗಿ ನಿರಂತರವಾಗಿ ಷಡ್ಯಂತ್ರ ಮಾಡ್ಕೊಂಡು ಬಂತು ಮತ್ತು ಅಲ್ಪಸಂಖ್ಯಾತರನ್ನು ಓಲೈಸಿಕೊಂಡು ಬಂತು. ಈಗ ಏನಾಗಿದೆ, ಹಿಂದೂಗಳು ಪಾರಮ್ಯವನ್ನು ಮೆರಿತಾ ಇದ್ದಾರೆ. ಈ ದೇಶದಲ್ಲಿ ಜನರಲ್ಲಿ ಜಾಗೃತಿ ಉಂಟಾಗಿದೆ, ಆಸ್ಥೆ ಉಂಟಾಗಿದೆ. ಅಕ್ಷತೆಯ ಕಾರ್ಯಕ್ರಮವನ್ನು ಸುಮ್ಮನೆ ನೋಡಬೇಕು ನೀವು. ನಾನು Ayodhya ಯಲ್ಲಿ ಅಕ್ಷತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ, ಒಂದು ಏರಿಯಾಗೆ ಹೋಗಿದ್ದೆ. ಒಂದು ಆಮಂತ್ರಣವನ್ನು ಕೊಡ್ತಾರೆ, ಪತ್ರಕ್ಕಂತಾರೆ ಅದಕ್ಕೆ. ಒಂದು ಪತ್ರಕ್ಕೆ, ಆಮೇಲೆ ಒಂದಷ್ಟು ಅಕ್ಷತೆಗಳು, ಒಂದು ರಾಮದೇವರ ಫೋಟೋ ಪ್ರತಿಯೊಂದು ಮನೆ ಕೊಟ್ಟು, ದಯವಿಟ್ಟು ನೀವು ರಾಮ ಮಂದಿರದ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕು, ನೀವು Ayodhya ದೇವ ದೇವಸ್ಥಾನದ ಹತ್ರ ಬರ್ ಎಲ್ಲ ಊರುಗಳಲ್ಲಿ ಆಗ್ತಾ ಇರುವಂಥದ್ದು, ಇಪ್ಪತ್ತೆರಡನೇ ತಾರೀಕು ಬರಬೇಡಿ, ಅದಾದಮೇಲೆ ಬನ್ನಿ, ಇದು ನಿಮ್ಗೆ ಆಮಂತ್ರಣ. ನಿಮ್ಮ ನಿಮ್ಮ ಮನೆಯ ಮುಂದೆ ಐದು ದೀಪಗಳನ್ನು ಬೆಳಗಿ, ಅವತ್ತು ರಾಮದೇವಿಗೆ ಅಂತೇಳಿ ದೇವರನ್ನು ದೇವರ ಹೆಸರಲ್ಲಿ ದೀಪ ಹಚ್ಚಿ. ಪ್ರತಿ ಮನೆಗಳಿಗೆ ಇದ್ರ ಬಗ್ಗೆ ಒಂದು ಆಸ್ಥೆಯನ್ನು ಮೂಡಿಸುವ ಕೆಲಸ ಆಗ್ತಾ ಇದೆ. ಅಂದರೆ ಹಿಂದೂಗಳು ಜಾಗೃತರಾಗಬಾರದು, ಹಿಂದೂಗಳು ನಿದ್ದೆ ಮಾಡ್ತಾ ಇರಬೇಕು, ಇವರು ಅದನ್ನು ಎನ್ಕ್ಯಾಶ್ ಮಾಡಬೇಕು. ಈಗಿರುವ ಸಮಸ್ಯೆ ಏನು? KapilSibal ಅಂತವ್ರು ಹೇಳ್ತಾರೆ, ಹೃದಯದಲ್ಲಿದ್ದಾನೆ ನನಗೆ ರಾಮ. ಅಲ್ಲ ಸ್ವಾಮಿ, ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡುವಾಗ ರಾಮ ಎಲ್ಲಿದ್ದ? ನೀವು ಹೇಳಿದ್ರಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಬರ್ತಾ ಇದೆ ಬರ್ತಾ ಇದೆ, ದಯವಿಟ್ಟು ತೀರ್ಪು ಕೊಡಬೇಡಿ ಮೈಲಾರ್ಡ್ ಅಂತ ಹೇಳಿದ್ರಿ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ ಕೇಳಿದ್ರು, ಈಗ ತೀರ್ಪು ಕೊಡಬೇಡಿ ಅಂದ ತಕ್ಷಣ ಕೇಳಿದ್ರು ಜಡ್ಜು, ಯಾಕೆ ಈಗ ತೀರ್ಪು ಕೊಡಬಾರ್ದು? ಇಲ್ಲ, ಚುನಾವಣೆ ಇದೆ. ಚುನಾವಣೆಗೂ ನ್ಯಾಯಕ್ಕೂ ನ್ಯಾಯ ದೇಗುಲಕ್ಕೂ ಎಲ್ಲಿ ಸಂಬಂಧ ರೀ? ಅದೇ ಬೇರೆ, ಇದೇ ಬೇರೆ. ಅಂದರೆ ನೀವು ಎಲ್ಲವನ್ನೂ ರಾಜಕೀಯ ತಕ್ಕಡಿಯಲ್ಲಿ ಹಾಕಿ ನೋಡುತ್ತೀರಿ. ಹಿಂದೂಗಳ ಆಸ್ಥೆಯನ್ನು ರಾಜಕೀಯ ತಕ್ಕಡಿಯಲ್ಲಿ ನೋಡ್ತೀರಿ, ಶ್ರೀರಾಮನನ್ನು ರಾಜಕೀಯ ತಕ್ಕಡಿಯಲ್ಲಿ ಇಟ್ಟು ನೋಡ್ತೀರಿ. ಅಂದರೆ ನಿಮ್ಮ ಉದ್ದೇಶವೇ ಸ್ವಾರ್ಥ ಲಾಲಸೆ, ನಿಮ್ಮ ಉದ್ದೇಶವೇ ಗದ್ದುಗೆ. ಹೀಗಾಗಿ ನಮ್ಮ ದೇವರ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ನಮಗೆ ಶತಶತಮಾನ ಹಿಡಿತು. ಈಗ ಇದನ್ನು ಬಳಸಿಕೊಳ್ಳುವ, ಇದನ್ನು ಹೇಗಾದರೂ ಮಾಡಿ ಲಾಭ ಮಾಡಿಕೊಳ್ಳುವಂಥ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ನೋಡ್ತಾ ಇದ್ರಿ. ಇದು ಸಾಧ್ಯ ಆಗದೇ ಇದ್ದಾಗ ವಿಘ್ನ ಸಂತುಷ್ಟಿಗಳಾಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ. ಇದ್ರ ವಿರುದ್ಧವಾಗಿ ಧ್ವನಿಯನ್ನು ಎತ್ತಲಿಕ್ಕೆ ನೋಡ್ತೀರಿ. ಇದು ಹೇಗಾದರೂ ಮಾಡಿ ಈ ಕಾರ್ಯಕ್ರಮ ಚೆನ್ನಾಗಿ ಆಗಬಾರದು ಅಂತ ಒಳಗಡೆ ನಿಮಗೆ ತಹತಹಿಕೆ ಇದೆ. ಆದರೆ ಶ್ರೀರಾಮದೇವರು ಮೇಲ್ಗಡೆ ಕೂತ್ಕೊಂಡು ಅನುಗ್ರಹಿಸಿರುವಂಥದ್ದು. ಇಲ್ಲದೆ ಹೋದರೆ ಇಂಥದ್ದೊಂದು ಬೃಹತ್ ದೇಗುಲ ನಿರ್ಮಾಣ ಸಾಧ್ಯವೇ ಇರಲಿಲ್ಲ. ಈ ದೇಶದ ಸದ್ಭಕ್ತರ ಒಂದೊಂದು ಇಟ್ಟಿಗೆಯಿಂದ ಕಟ್ಟಿರುವಂತಹ ದೇಗುಲ ಅದು. ಯಾವುದೋ ಒಬ್ಬ ಬಂಡವಾಳಗಾರ ಬಂದು ಒಂದು ನೂರು ಕೋಟಿ ಕೊಟ್ಟು ದೊಡ್ಡ ದೇವಸ್ಥಾನ ಕಟ್ಟಿದ್ದಲ್ಲ. ಈ ದೇಶದ ಮನೆ ಮನೆಯಿಂದ ಇಟ್ಟಿಗೆಯನ್ನು ಕರೆ ತಂದು ಕೊಟ್ಟು ಪ್ರತಿಯೊಬ್ಬ ಕಾರ ಸೇವಕನ ಬಲಿದಾನದ ಮೂಲಕ ರಾಜಕೀಯವಾಗಿ ಎಷ್ಟೋ ಸರ್ಕಾರಗಳನ್ನ ಕಳೆದುಕೊಂಡು ತದನಂತರ ಆಗಿರುವಂಥ ದೇಗುಲ ಅದು. ಅದನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಅಸಾದುದ್ದೀನ್ ಓವೈಸಿ ಇಲ್ಲ, Congress ಅಲ್ಲ, ಎಡಚರಲ್ಲ, ಯಾರಿಗೂ ಸಾಧ್ಯವಿಲ್ಲ. ಶ್ರೀರಾಮಚಂದ್ರನ ಮಹಾಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಇಪ್ಪತ್ತೆರಡಕ್ಕೆ ಅದ್ಧೂರಿಯಾಗಿ ನೆರವೇರಲಿಕ್ಕೆ ನೆರವೇರುವುದನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.